ಬಸವಣ್ಣನವರನ್ನ ಸ್ಮರಿಸಿಕೊಂಡು ಶರಣ ಜೇಡ್ರ ದಾಸಿಮಯ್ಯನವರನ್ನ ಸ್ಮರಿಸಿ, ಎನ್ನ ಆರಾಧ್ಯದ ದೈವ ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿಕೊಂಡು ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ದ ನಾಲ್ಕುನೂರ ತೊಂಬತ್ತೈದನೇ ಮಾಸಿಕ ಶಿವಾನುಭವ ಗೋಷ್ಠಿ ಹಾಗೂ ಜೇಡರ ದಾಸಿಮಯ್ಯನವರ ಜಯಂತಿಯನ್ನು ಉದ್ಘಾಟಿಸಿರ್ತಕ್ಕಂಥ ಈ ಒಂದು ಜೇಡರ ದಾಸಿಮಯ್ಯನವರ ಸಮುದಾಯದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಶೇಖರ್ ನಾಗಪ್ಪ ಅವರೇ ಹಾಗೂ ಈ ಸಮಾರಂಭವನ್ನು ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಬಾಬುರಾವ್ ಖೇಡ್ ಅವರೇ, ಇಲ್ಲಿವರೆಗೆ ಅನುಭವದ ಅಮೃತವನ್ನು ಉಣಬಡಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಭೂಷಣ್ ಮಾಂಬಡಿಯವರೇ, ಅದೇ ರೀತಿ ಆರಂಭದಲ್ಲಿ ಸ್ವಾಗತವನ್ನು ಮಾತಾಡಿ ಇದರ ಬಗ್ಗೆ ಇನ್ನೂ ಅಭಿವೃದ್ಧಿ ಆಗಬೇಕು, ನಮ್ಮ ಒಂದು ಸಣ್ಣ ಸಮುದಾಯ ಅಂತಕ್ಕಂಥ ಕಳಕಳಿಯ ಮಾತಾಡಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಸಂತೋಷ್ ಬಿ ಜಿ ಪಾಟೀಲ್ ಅವರೇ, ಆರಂಭದಲ್ಲಿ ವಚನ ಪಠಣವನ್ನು ಮಾಡಿರ್ತಕ್ಕಂಥ ತಾಯಿ ಶ್ರುತಿ ಸಂತೋಷ್ ಪಾಟೀಲ್ ಅವರೇ, ವಿಶೇಷ ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥ ತಾಯಿ ಶಶಿಕಲಾ ಅಮೃತಪ್ಪ ಚೊಂಡೆಯವರೇ, ಭಾಗ್ಯಶ್ರೀ ವಿಶ್ವನಾಥ್ ಮಹಾಗಾವೆ ಅವರೇ, ವಿಜಯಕುಮಾರ್ ಬಸವಣ್ಣಪ್ಪ ಗೌಡ್ಗಾವೆ ಅವರೇ ಹಾಗೂ ಸಂಗಮೇಶ್ ಪ್ರಭುರಾವ್ ಕಾರಮುಂಗಿ ಅವರೇ, ರಾಜಶೇಖರ್ ಗುರುಬಸಪ್ಪ ಪಾಟೀಲ್ ಅವರೇ, ಈ ಒಂದು ಸಮಾರಂಭವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡ್ತಕ್ಕಂಥ ನಮ್ಮವರೇ ಆದ ದೀಪಕ್ ಥಮ್ಕೆ ಅವರೇ ಹಾಗೂ ಆರಂಭದಲ್ಲಿ ವಚನ ಪ್ರಾರ್ಥನಾ ಗೀತೆ ಸಂಗೀತದ ಸುದೆ ಬಹಳ ಜನ ಬಡಿಸಿದ್ರಿ. ಮಂಗಲ ತಾಯಿಯವರು, ನಮ್ಮ ಸಿಂಚನ ಹಾಗೂ ನಮ್ಮವರೇ ಆಗಿರ್ತಕ್ಕಂಥ ಮಂಗಲ ಗಣಪತಿ ಕಾಡದಿ ತಾಯಿಯವರು, ಮಾಂತೇಶ್ ಕಿರಣ್ ಅವರು, ಆರಂಭದಲ್ಲಿ ಪುಟಾಣಿ ಮಕ್ಕಳು ಬಹಳ ಚೆನ್ನಾಗಿ ಬಹಳ ಜೇಡ್ರಿ ದಾಸಿಮಯ್ಯನವರ ದರ್ಶನವನ್ನು ಮಾಡಿಸಿದ್ರು. ನಮ್ಮ ಮಠದ ಹಾನಗಲ್ ಕುಮಾರೇಶ್ವರ ಪ್ರಸಾದ ನಿಲಯ ಮಕ್ಕಳು ಒಂದು ಭೂಮಿ ಬಗ್ಗೆ ಒಂದು ಈ ಶರಣರ ವಚನಗಳನ್ನು ತೆಗೆದುಕೊಂಡು ಭಾಳ ಒಳ್ಳೆ ರೀತಿಯಿಂದ ನೃತ್ಯವನ್ನು ಮಾಡಿರ್ತಕ್ಕಂಥ ಮಕ್ಕಳಿಗೂ, ನಮಗೆ ಈ ಕಾರ್ಯಕ್ರಮದ ದಾಸೋಗೈದಿರ್ತಕ್ಕಂಥ ಪ್ರವೀಣ್ ಅವರ ಹುಟ್ಟಹಬ್ಬದ ನಿಮಿತ್ತ ಶಿವಮೊಗ್ಗದ ಎಚ್ ಮರಿಯಪ್ಪ ಅವರು ಮತ್ತು ಪ್ರತಿ ವರ್ಷ ನಮ್ಮ ತಾಯಿಯವರಾದ ಶ್ರೀದೇವಿ ರಮೇಶ್ ಪಟ್ನಿಯವರು, ಅವರ ಚಂದ್ರಮ್ಮ ಶಿವಮೂರ್ತಿಯಪ್ಪ ಪಟ್ನಿಯವರು ಸ್ಮರಣಾರ್ಥ ಈ ದಾಸೋಹನ ಪ್ರತಿ ವರ್ಷ ಅವ್ರು ಮಾಡ್ತಾರೆ. ಪಟ್ನಿಯವರಿಗೂ ಮತ್ತು ನಮ್ಮ ಮಠದಲ್ಲಿ ಅಧ್ಯಯನ ಮಾಡಿ ಮಠದ ಮಠದ ಪರಮ ಶಿಷ್ಯರಾಗಿರ್ತಕ್ಕಂಥ ನಮ್ಮ ಬಸವಾನಂದ ಗಡ್ಡೆಯವರು, ಅವರು ಮಠದಲ್ಲಿ ಬೆಳೆದು ಸರ್ಕಾರಿ ಹುದ್ದೆಯನ್ನು ಈಗ ಮಹಾನಗರ ಪಾಲಿಕೆ ಕಲಬುರಗಿಯಲ್ಲಿ ಸೇವೆಗೈತಿದ್ರು. ಅವರು ಇಲ್ಲಿ ಬರಬೇಕಂತಕ್ಕಂಥ ಅಪೇಕ್ಷೆ ಪಟ್ಟಿದ್ರು. ಅಪ್ಪವ್ರ ಆಶೀರ್ವಾದದಿಂದ ಮತ್ತೆ ಈ ಬೀದರಿಗೆ ಬಂದಿದ್ದಾರೆ. ಅವರಿಗೆ ಮೊನ್ನೆ ಇಪ್ಪತ್ತ ಎರಡನೇ ತಾರೀಕಿಗೆ ಅವರಿಗೆ ವಿಶೇಷ ಸನ್ಮಾನ ಇತ್ತು. ಅವತ್ತಿನ ದಿನನೇ ಅದು ಆದೇಶ ಆಗಿದ್ದ ಸಲುವಾಗಿ ತೆಗೆದುಕೊಳ್ಳೋಕ್ಕೆ ಹೋಗಿದ್ರು. ಹೀಗಾಗಿ ಅವ್ರಿಗೆ ಪೂಜ್ಯರಿಂದ ದೊಡ್ಡಪ್ಪವರು ಅವರಿಗೆ ಆಶೀರ್ವಾದವನ್ನು ಮಾಡೋದಿದೆ. ಹೀಗಾಗಿ ಬಸವನಾನಂದ ಗಡ್ಡೆಯವರಿಗೂ ಇಲ್ಲೆಲ್ಲ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಎಲ್ಲರೂ ಭಾಳ ಚಲೋ ಚಲೋ ಹೇಳ್ಯಾರ. ನಾನು ಹೇಳಬೇಕಂತಕ್ಕಂಥದ್ದಿತ್ತು, ಆದ್ರೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ. ಹೀಗಾಗಿ ನಮ್ಮ ಮಾಮಡಿ ಸರ್ ಅವರು ಶಿಕ್ಷಕರು, ಅವರು ಎಷ್ಟು ಚಲೋ ಪಾಠ ಮಾಡ್ತಿದ್ರು. ಮಕ್ಕಳು ಇವತ್ತಿಗೂ ಲಕ್ಷ ಮಕ್ ಲಕ್ಷಾಂತರ ಮಕ್ಕಳು ಅವ್ರ ಬಳಿ ತಯಾರಾಗ್ಯಾರ. ಮತ್ತು ಅವ್ರು ಇವತ್ತಿಗೂ ವೇದಿಕೆ ಮ್ಯಾಗ ನಿಂತರಂದ್ರೆ ಇಡೀ ತನ್ನ ಕಡೆನೇ ಸೆಳ್ಕೊಳ್ತಕ್ಕಂಥ ಒಂದು ಶಬ್ದಕೋಶ ಅವ್ರ ಬಳಿ ಅಡಗಿದೆ. ಹೀಗಾಗಿ ಅವರು ಭಾಳ ಒಳ್ಳೆ ಮಾತನ್ನು ಆಡಿದ್ದಾರೆ. ಈಗ ಹೇಳಬೇಕಾಗಿದ್ದು ಇಲ್ಲಿ ಜೇಡ್ರಿ ದಾಸಿಮಯ್ಯನವ್ರ ಕುರಿತು ವಿಶೇಷವಾಗಿ ಅವರು ಹನ್ನೆರಡನೇ ಶತಮಾನದ ಒಂದು ಶರಣರಲ್ಲಿ ಅತ್ಯಂತ ಹಿರಿಯರು. ಅವರು ವಿಶೇಷವಾಗಿ ಅವರು ಶಿವಯೋಗ, ಕಾಯಕ, ದಾಸೋಹ ಇವು ಮೂರು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡವ್ರು. ಎಷ್ಟು ಇದು ನಮ್ಮ ಮೈಮ್ಯಾಗ ಬಟ್ಟೆ ಅದಲ್ಲ, ಇದು ಅವರೇ ಸ್ವತಃ ತಯಾರು ಮಾಡಿದ್ರು. ಒಂದು ದಾರನೇ ಸ್ವಲ್ಪ ವ್ಯತ್ಯಾಸ ಆಯ್ತಂದ್ರೆ ಅದು ಮೈಮ್ಯಾಗ ಹಾಕೊಳಕ್ಕೆ ಬರಲ್ಲ. ಅದು ಸೀರೆನೇ ಇರ್ಬೋದು, ಅದು ಬಟ್ಟಿ ಒಟ್ಟಾರೆ ಯಾವುದೇ ಇರಲಿ, ಅಂದ್ರೆ ಎಷ್ಟು ಅದನ್ನ ನೀಟಾಗಿ ಶಿಸ್ತಾಗಿ ಒಂದು ಒಂದು ಸ್ವಲ್ಪ ವ್ಯತ್ಯಾಸ ಆಗಲ್ದಂಗ ಅದು ಮಾಡ್ಲಿಕ್ಕೆ ಅದು ಅತೀ ಕಾಯಕದ ಮ್ಯಾಗೆ ನಿಷ್ಠೆ ಸತಿಪತಿಗಳು ದುಗ್ಗಾಳೆ ತಾಯಿಯವರು ಮತ್ತು ಜೇಡರ ದಾಸಿಮಯ್ಯನವರು ಎಷ್ಟು ವ್ಯತ್ಯಾಸ ಆಗಲ್ದಂಗ ನಮ್ದೆಲ್ಲರದ ಮಾನ ಒಂದು ಕಾಪಾಡಿದ್ದು ಕೇವಲ ಮ್ಯಾಗ ಅಷ್ಟೇ ಅಲ್ಲ, ಒಳಗಿಂದು ಕೂಡ ಚಲೋ ಇರ್ಬೇಕಂತ ಒಂದು ಮಾರ್ಗ ಕೊಟ್ಟವರೇ ಅದು ಜೇಡರ ದಾಸಿಮಯ್ಯ ಶರಣರು. ಅವರು ಎಷ್ಟು ಅವರಿಗೆ ಎಲ್ಲಕ್ಕಿಂತ ಮಹತ್ವದವ್ರು ಹೇಳ್ತಾವ್ರ ಅವ್ರ ವಚನದಲ್ಲಿ, ಇದು ಎಲ್ಲ ಕ್ಷಣಿಕ ಸುಖಕ್ಕಾಗಿ ಬಡ್ದಾಡ, ಇದು ಕ್ಷಣಿಕ ಸುಖಕ್ಕಾಗಿ ಏನೇನೋ ಅನಾಹುತಗಳಾಗ್ತಾವ. ಆದ್ರೆ ಶಾಶ್ವತ ಸುಖ ಯಾವುದು? ಶರಣರು ಈಗ ಕ್ಷಣಿಕ ಸುಖ ಅಂತಂದ್ರ ಶರಣರದ ಬದುಕು ಹೆಂಗ ಅಂದ್ರ ಅದು ಶಾಶ್ವತ. ಮತ್ತ ಕ್ಷಣಿಕ ಸುಖ ಅದು ಹೆಂಗಂತಂದ್ರ, ಈಗ ಹೊಲದಾಗ ಒಂದು ಭ ಬಣಮಿ ಅದ, ಆ ಹೊಲದಾಗ ಬಣಮಿ ಕಡ್ಡಿ ಪೆಟ್ಟಿಗೆ ತಗೊಂಡು ನಾವು ಅಲ್ಲಿ ಕಡ್ಡಿ ಗೀರ್ದೇವಂದ್ರ ಅದು ಬಣಮಿ ಏನಾಗ್ಬಿಡ್ತದ, ಪೂರ್ತಿ ಸುಟ್ಟು ಬೂದಿ ಬೂದಿ, ಅದು ಒಂದು ಕ್ಷಣದಲ್ಲೇ ಬೂದಿ ಆಗ್ಬಿಡ್ತದ. ಇದು ಕ್ಷಣಿಕ ಸುಖ ಅಂದ್ರೆ ಹಣ, ಸಂಪತ್ತು, ಐಶ್ವರ್ಯ. ನಾವು ವ್ಯಕ್ತಿಯನ್ನ, ವ್ಯಕ್ತಿತ್ವವನ್ನ ಅಳಿಬೇಕು ವಿನ ಹಣ ಸಂಪತ್ತು ಅಳಿಯೋದಲ್ಲ. ಇದು ಕ್ಷಣಿಕ ಸುಖ ಕೊಡ್ತದ. ಶಾಶ್ವತ ಸುಖ ಅಂದ್ರ ಒಂದು ಗುಡಿಸಲದ, ಅದ್ರಾಗ ಒಂದು ದೀಪ ಇಟ್ಟಾರ, ಒಳಗ ಎಣ್ಣೆ ಅದ, ಬತ್ತಿ ಅದ, ಮಸ್ತ್ ಅದು ಬೆಳಕು ನೀಡ್ಲತ್ತದ. ಇದು ಸದಾ ಬೆಳಕು ನೀಡ್ತಾ ಇರ್ತದ. ಇದು ಶರಣರ ಬದುಕು ಅಂದ್ರೆ ಇದು ಶಾಶ್ವತ, ಯಾವಾಗಲೂ ಅದ ಅದಕ್ಕೆ ಜ್ಞಾನಕ್ಕೆ ಬಹಳ ಮಹತ್ವ ಕೊಟ್ಟವ್ರು ಶರಣರು. ಅಸಲಿಗೆ ಚೆನ್ನ ಜೈಡ್ರ ದಾಸಿಮಯ್ಯನವ್ರು ಹೇಳ್ತಾರೆ, ಕರಿಯ ನಿತ್ತಡೆ ವಲ್ಲೆ, ಶಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜವು ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ಳು ಒಂದು ಅರಗಳಿಗೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಅಂದ್ರ ಅವ್ರ ಹಣ ಸಂಪತ್ತು ಕರಿಯ ಅದು ಆನೆ ಅಂದ್ರೆ ಅವು ಯಾವುದಕ್ಕೂ ಯಾವುದಕ್ಕೂ ಅದು ಎಲ್ಲಕ್ಕಿಂತ ಮಹತ್ವ ಯಾವುದು ಅಂದ್ರೆ ಆ ಸತ್ಸಂಗ, ಮಾತೆಂಬುದು ಜ್ಯೋತಿರ್ಲಿಂಗ. ಈಗ ಹಂಪಿ ವಿಶ್ವವಿದ್ಯಾಲಯ ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಮಹಾದ್ವಾರ ಮ್ಯಾಗ ಅವರು ಅದೇ ಹಾಕ್ಯಾರ, ಮಾತೆಂಬುದು ಜ್ಯೋತಿರ್ಲಿಂಗ. ಅಂದ್ರೆ ಒಂದು ಲಿಂಗದ ನುಡಿ, ಆ ಮಾತು ಮನುಷ್ಯನ ಬದುಕನ್ನ ಬದಲಾಯಿಸ್ತದೆ. ಈಗ.